ಅಲ್ಲ ರೇ, ಕೇರಿ ಬಗ್ಗೆ 10 ಜನ ಸತ್ತೋಗ್ಯಾರ ಕಣ್ರಿ, ಯಾವ ಬಂದು ನೋಡಿದಾರೆ ಇಲ್ಲಿ? ಇವತ್ತು ದಾರಿ ನಿಂತ್ಕೊಂಡಿರೋಂತೆಲ್ಲ ಇಷ್ಟೊಂದು ಜನ ಬಂದ್ರೆ ಅವತ್ತು ಧೂಳಾಗಿ ಯಾರೋ ಒಬ್ಬರನ್ನು ಬಂದಿದ್ರ, ಯಾರು ಒಬ್ಬರು ನಿಂತ್ಕೊಂಡು ನೋಡಿದ್ರ? 5 ಜನ ಸತ್ತೋದ್ರಲ್ಲ ನಾವ್ ಇಲ್ಲಿ ಬಂದು. ಇಲ್ಲ, ನಾನು ಸರ್ ಇಲ್ಲೇ ಮನ್ಕತ್ತೀನಪ್ಪ, ನಾನು ಯಾರೋ ಇಲ್ಲೇ ಮನ್ಕತ್ತೀನಿ, ಲಾರಿ ಎಡ್ಸ್ರಿ.
ಎಲ್ಲರಿಗೂ ನಮಸ್ಕಾರ, Malnad_Vicharaಕ್ಕೆ ಸ್ವಾಗತ. ಶಿವಮೊಗ್ಗ ಮತ್ತೆ ಹೊನ್ನಾಳಿ ರೋಡಿನ ಸಮಸ್ಯೆ ಸದ್ಯಕ್ಕೆ ಬಗೆಹರಿಯಂಗ್ ಕಾಣಲ್ಲ. ಬಗೆಹರಿಯೋದಲ್ದೇನೆ ಇನ್ನು ಜಾಸ್ತಿ ಸಮಸ್ಯೆಗಳು ಉಂಟು ಮಾಡ್ತಾ ಇದೆ. ಶಿವಮೊಗ್ಗ ಮತ್ತೆ ಹೊನ್ನಾಳಿ ರೋಡ್ ಪ್ರೆಸೆಂಟ್ಲಿ ಕಾಮಗಾರಿ ನಡೀತಿದೆ. ಈ ಕಾಮಗಾರಿಲಿ ಸಮಸ್ಯೆ ಏನ್ ಮಾಡಿದಾರಪ್ಪ ಅಧಿಕಾರಿಗಳಂದ್ರೆ, ಕಂಪ್ಲೀಟ್ ರೋಡ್ ಬಂದ್ ಮಾಡ್ಬಿಟ್ಟಿದ್ದಾರೆ. ಈಗ ನೀವು ಆ ಕಡೆಯಿಂದ ಶಾಂತಿನಗರದ ಒಳಗಿಂದ ಬರಬೇಕು, ಬಿಟ್ರೆ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಇಂದ ಡೈವರ್ಷನ್ ತಗೋಬೇಕು. ಈ ರೋಡ್ ಬಂದ್ ಮಾಡಿ ಏನಿಲ್ಲ ಅಂದ್ರೂ 6ರಿಂದ 7 ದಿವಸ ಆಗಿದೆ. ಈ 7 ದಿವಸದಲ್ಲಿ ಈ ಸುತ್ತಮುತ್ತ ಇರೋ ನಿವಾಸಿಗಳು, ಅದರಲ್ಲೂ ಶಾಂತಿನಗರ, ತಾವರೆ ಚಟ್ನಹಳ್ಳಿ ಮತ್ತೆ ಇಲ್ಲಿ ತ್ರಿಮೂರ್ತಿ ನಗರದ ನಿವಾಸಿಗಳಿಗೆ ಈ ಹೆವಿ ವೆಹಿಕಲ್, ಬಸ್ಸು ಮತ್ತೆ ಲಾರಿ ಇವೆಲ್ಲ ಓಡಾಡೋದ್ರಿಂದ ಅಲ್ಲಿನ ಜನಕ್ಕೆ ಅಲ್ಲಿರೋ ರೋಡ್ಗಳು ಹಾಳಾಗೋದಲ್ದೇನೆ ಧೂಳಿನ ಸಮಸ್ಯೆ ತುಂಬಾನೇ ಆಗಿದೆ. ಇದೇ ವಿಚಾರಕ್ಕಾಗಿ ಸ್ಥಳಕ್ಕೆ ಅಧಿಕಾರಿಗಳನ್ನ ಕರೆಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆಯ ರಾಜ್ಯಾಧ್ಯಕ್ಷರಾದ ರವಿಪ್ರಸಾದ್ ಅವರು ಹಾಗೂ ಜಿಲ್ಲಾಧ್ಯಕ್ಷರಾದ ಮಧುಸೂದನ್ ಅವರು ಸಮಸ್ಯೆಗಳನ್ನ ಯಾವ ತರ ಬಗೆಹರಿಸ್ತೀರಾ ಮತ್ತೆ ಕೆಲಸ ಕಾಮಗಾರಿನ ಯಾವಾಗ ಕಂಪ್ಲೀಟ್ ಮಾಡ್ತೀರಾ ಅಂತ ಕೇಳಿರ್ತಾರೆ.
ಮಾಡಿದ್ರೆ ಹಾಕ್ಬಾರ್ದು. ಈಗ ನಿಮ್ಗೂ ಕೂಡ ನೀವು ನಿಮ್ಮ ನೇತೃತ್ವದಲ್ಲಿ ಒಂದು ನಡೀತಾ ಇದೆ ಅಂತಂದ್ರೆ ಪರವಾಗಿಲ್ಲ, ಅವರು ಒಂದು ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳಿ ಈ ಒಂದು ಭಾಗದ ಜನತೆಗೆ ಅನುಕೂಲ ಆಗ್ಬೇಕು.
ಅದೇ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಕೆಇ ಕಾಂತೇಶ್ ಅವರು ಅಧಿಕಾರಿಗಳನ್ನ ಕರೆಸಿ ಈ ರೂಟ್ ಅಲ್ಲಿ ಆಲ್ಮೋಸ್ಟ್ ನೀವು ಆಂಬ್ಯುಲೆನ್ಸ್ ಗಳಿಗೆ, ಸ್ಕೂಲ್ ಬಸ್ಗಳಿಗೆ ಈಸಿಯಾಗಿ ಓಡಾಡಕ್ಕೆ ಮಾರ್ಗ ಮಾಡ್ಕೊಡ್ಬೇಕು ಅಂತ, ಹಾಗೆ ಕಾಮಗಾರಿ ಮಾಡ್ಬೇಕಾದ್ರೆ ಧೂಳನ್ ಕಂಟ್ರೋಲ್ ಮಾಡ್ಕೊಂಡು ಕೆಲಸ ಮಾಡ್ಬೇಕು ಅಂತ ಸಲಹೆ ನೀಡಿರ್ತಾರೆ.
ಯಾವನ ಸತ್ಗಿತ್ತೋದ್ರೆ ಆಂಬುಲೆನ್ಸ್ಗಳು ಹೆಂಗ್ ಓಡಾಡ್ಬೇಕು? ಸ್ಕೂಲ್ ಬಸ್ಗಳು ಹೆಂಗ್ ಓಡಾಡ್ಬೇಕು? ಸ್ಕೂಲ್ ಬಸ್ಗಳು ಹೆಂಗ್ ಯಾರೋ ಪೇಷಂಟ್ಗಳು 100 ಜನ ಪೇಷಂಟ್ ಫೋನ್ ಮಾಡ್ತಾರೆ.
ಒಟ್ಟಾರೆ ನಾನು ಹೇಳೋದೇನಪ್ಪಾ ಅಂದ್ರೆ, ಕಾಮಗಾರಿ ಮಾಡ್ತಿದ್ದಾರೆ, ಖುಷಿ ವಿಚಾರ. ಆದ್ರೆ ಅದೇ ಕಾಮಗಾರಿನ ಜನಕ್ಕೆ ತೊಂದರೆ ಆಗ್ಲಿಲ್ಲಂಗ್ ಮಾಡಿ. ಇನ್ನೊಂದು, ಧೂಳಿಂದ ತುಂಬಾನೇ ಸಮಸ್ಯೆ ಆಗ್ತಿದೆ ಆ ರೀಜನ್ ಅಲ್ಲಿ. ಹಾಗೆ ಹೆವಿ ವೆಹಿಕಲ್ ಗಳನ್ನ ರೆಸಿಡೆನ್ಷಿಯಲ್ ಏರಿಯಾ ಒಳಗೆ ಬಿಟ್ಟಾಗ ಏನಾಗುತ್ತೆ ಅಂದ್ರೆ ಅಲ್ಲಿನ ರೋಡ್ಗಳು ಜಲ್ದಿ ಹಾಳಾಗುತ್ತೆ. ಅಲ್ಲಿ ಜಲ್ದಿ ಹಾಳಾಗಿರೋ ರೋಡ್ ಅಂತೂ ನೀವು ಸದ್ಯದಲ್ಲಿ ರೆಡಿ ಮಾಡ್ಕೊಡಲ್ಲ. ಮತ್ತೆ ಧೂಳಿನ ಸಮಸ್ಯೆಯಿಂದ ತುಂಬಾನೇ ಕಾಯಿಲೆಗಳು ಬರುತ್ತೆ. ಅಲ್ಲಿನ ಜನ ತುಂಬಾ ವರ್ಷಗಳ ತನಕ ಸಫರ್ ಮಾಡ್ಬೇಕಾಗತ್ತೆ. ಈ ವಿಚಾರವಾಗಿ ಕಾಮಗಾರಿ ನಡೀತಿರೋ ಜಾಗದಲ್ಲೇ ಒಂದ್ ಸೈಡ್ ಕಾಮಗಾರಿ ಮಾಡ್ಕೊಂಡು ಇನ್ನೊಂದ್ ಸೈಡ್ ವೆಹಿಕಲ್ ಓಡಾಡಕ್ಕೆ ಅನುಕೂಲ ಮಾಡ್ಕೊಟ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. Thank you.
ಅಂತ ಏನ್ ಮಾಡಲ್ಲ, ನಾವ್ ಹೆಂಗಿರ್ಬೇಕು ಸರ್ ಇಲ್ಲಿ? ಒಂದ್ ಕೊಡದ ನೀರ್ ಹಾಕ್ಸಲ್ಲ, ಏನಾಗಲ್ಲ. ಅಲ್ಲಿ ಲೈಟ್ ಕಂಬ 3 ಜನ ಬಿದ್ದೈತೆ, ಯಾರೋ ಬಂದು ನೋಡಿದ್ರನ್ರಿ ಇಲ್ಲಿ ಯಾರು? ಮಾತಾಡ ಮಾತಾಡ ದೊಡ್ಡ ಅಧಿಕಾರ ಅಂತ ನಾವು ಸುಮ್ಮನೆ ಇದ್ದೀವಿ ದಿನ.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ.